ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರ ಸಿನಿಮಾ ಅಂದರೆ ಸಾಕು, ಎಲ್ಲ ವರ್ಗದ ಜನರಿಗೂ ಇಷ್ಟ ಆಗುತ್ತೆ. ಸಣ್ಣ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಸಿನಿಮಾ ನೋಡ್ತಾ ಸುದೀಪ್ ಅವರನ್ನ ಬೆನ್ತಟ್ತಾರೆ. ಅದೇ ವಿಚಾರವಾಗಿ ಲಾಸ್ಟ್ ಇಯರ್ ರಿಲೀಸ್ ಆದಂತಹ ಮ್ಯಾಕ್ಸ್ ಸಿನಿಮಾ ಸಿಕ್ಕಾಪಟ್ಟೆ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಿದ್ದು. ಅಷ್ಟೇ ಅಲ್ಲ, ಸುದೀಪ್ ಅವರು ಕತೆ ಚೂಸ್ ಮಾಡಬೇಕಾದ್ರೂ ಫ್ಯಾಮಿಲಿ ಕೂತು ನೋಡುವಂತಹ ಕತೆನೇ ಆಗಿರುತ್ತೆ. ಯಾವುದೇ ವಲ್ಗ್ಯಾರಿಟಿ, ಬ್ಯಾಡ್ ವರ್ಡ್ಸ್ನ ಯೂಸ್ ಮಾಡದ ಹಾಗೆ ಸಿನಿಮಾ ತೆಗಿತಾರೆ. ಹಾಗಾಗಿ ಜನ ಸುದೀಪ್ ಅವರ ಸಿನಿಮಾ ಅಂದ್ರೆ ಫ್ಯಾಮಿಲಿ ಸಮೇತ ಬರ್ತಾರೆ. ಎಸ್, ಇದೀಗ ಮ್ಯಾಕ್ಸ್ ಕಾಂಬಿನೇಷನ್ ಮತ್ತೆ ಬರ್ತಿದೆ. ಕಿಚ್ಚ ಸುದೀಪ್ ಅವರ ಕಿಚ್ಚ ಫೋರ್ಟಿ ಸೆವೆನ್ ಶೂಟಿಂಗ್ ಶುರುವಾಗಿದೆ. ಡೈರೆಕ್ಟರ್ ವಿಜಯ್ ಕಾರ್ತಿಕೇಯ ಅಭಿಮಾನಿಗಳ ನಾಡಿ ಮಿಡಿತ ಹೆಚ್ಚಾಗುವಂತಹ ಒಂದು ಸ್ಟೋರಿನ ರೆಡಿ ಮಾಡಿದಾರಂತೆ. ನಿನ್ನೆ ಸಿಂಪಲ್ ಆಗಿ ಚಿತ್ರದ ಮುಹೂರ್ತ ಮಾಡಿ ಶೂಟಿಂಗ್ ಶುರು ಮಾಡಿದ್ದಾರೆ. ಸೌತ್ ಇಂಡಿಯಾದ big banner Sathya Jyothi films production house ಈ ಸಿನಿಮಾವನ್ನು ಅದ್ದೂರಿಯಾಗಿ ನಿರ್ಮಾಣ ಮಾಡ್ತಿದೆ. ಇನ್ನು ಕಿಚ್ಚ ಫೋರ್ಟಿ ಸೆವೆನ್ಗೆ ಶೇಖರ್ ಚಂದ್ರು ಡಿಒಪಿ, ಅಜನೀಶ್ ಲೋಕನಾಥ್ ಮ್ಯೂಸಿಕ್ ಕಂಪೋಸ್ ಮಾಡ್ತಿದ್ದಾರೆ. ಸದ್ಯಕ್ಕೆ ರಿವೀಲ್ ಆಗಿರೋ ಹಾಗೆ ಸುದೀಪ್ ಅವರ ಜೊತೆ ದೀಪ್ಶಿಖಾ, ನವೀನ್ ಚಂದ್ರ, ಡ್ರ್ಯಾಗನ್ ಮಂಜು ಹಾಗೆಯೇ ಕನ್ನಡ ಮತ್ತು ತಮಿಳ್ ಕಲಾವಿದರು ಆಕ್ಟ್ ಮಾಡ್ತಿದ್ದಾರೆ. ಮ್ಯಾಕ್ಸ್ ತರಾನೇ ಈ ಸಿನಿಮಾದಲ್ಲೂ ಫಾಸ್ಟ್ ಸ್ಕ್ರೀನ್ ಪ್ಲೇ ಇರುತ್ತೆ. ಆದರೆ ಒಂದೇ ಟೈಮ್ ಪೀರಿಯಡ್ನಲ್ಲಿ ನಡೆಯುವಂತಹ ಕತೆ ಅಲ್ಲ, ಒಟ್ಟು ಮೂರು ಲೇಯರ್ ಇದೆ ಅಂತ ಸುದೀಪ್ ಅವರು ಹೇಳಿದ್ದಾರೆ. ಒಟ್ಟಿನಲ್ಲಿ ಮತ್ತೊಮ್ಮೆ ಮಾಸ್ ಓರಿಯೆಂಟೆಡ್ ಸಿನಿಮಾ ಬರ್ತಿದೆ ಅನ್ನೋದೇ ಸಖತ್ ಖುಷಿಯ ವಿಚಾರ. ಹಾಗೆಯೇ ಈ ವರ್ಷ ಸುದೀಪ್ ಅವರ ಕೈಯಲ್ಲಿ ಸುಮಾರು ಕೆಲಸಗಳಿವೆ. ಸುದೀಪ್ ಅವರು ಯಾವೆಲ್ಲ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದಾರೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೇನೆ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.